ಸುಬ್ಬಣ್ಣ, ಏ ಸುಬ್ಬಣ್ಣ, ಸುಬ್ಬಣ್ಣ, ನಿಂತ್ಕೊ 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 ಇಲ್ಲಿ ಒಂದ್ ನಿಮಿಷ.
ಏನ್ಲಾ?
ಏನು ಹೇಳಲ್ಲ, ನಂಗೆ ಟೈಮ್ ಆಯ್ತದೆ, ಮೈಸೂರಿಗೆ ಹೋಗ್ಬೇಕು.
ಅಣ್ಣ, ನಮ್ಮ ಊರಲ್ಲಿ ಗಣಪತಿ ಕೂರಿಸ್ತಾ ಇದೀವಲ್ಲ, ಅದಕ್ಕೆ ಕಲೆಕ್ಷನ್ ಎಷ್ಟು ಕೊಡ್ತೀಯ ದುಡ್ಡು? ಏ, ಎಲ್ಲ ಇಲ್ಲಿಗ್ ಬರೋಲ್ಲ ಸುಬ್ಬಣ್ಣ, ಇಲ್ಲೇ ಅವ್ರಕ್ಕಂತೆ.
ಏ ಅಂಥವು ಕಾಸಲ್ಲಿರಲ್ಲ ಕಣ್ರಲ್ಲ. ಈಗ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ, ಮೈಸೂರಿಗೆ ಹೋಗ್ಬಿಟ್ಟು ಬಂದು ಕೊಡ್ತೀನಿ. ಇಲ್ಲ ಇಲ್ಲ ಕಣ್ ಸುಬ್ಬಣ್ಣ, ನೀನು ಈಗ ಕೊಡಲೇಬೇಕು. ನಾವು ಇವಾಗ ಹೋಗ್ಬಿಟ್ಟು ನಮ್ಮ ಮೈಕು ಎಲ್ಲನೂ ತರಬೇಕು, ನಮಗೆ ಬೇಕು, ನಂಗೆ ಕೊಡು. ಏ ಇಲ್ಲ ಅಂತ ಒಂದ್ಸಲ ಹೇಳ್ತಾ ಇಲ್ವೇನ್ರಲ್ಲ? ಇಲ್ಲ, ಈಗ ಮೈಸೂರಿಗೆ ಹೋಯ್ತೀನಲ್ಲ, ಅಲ್ಲಿ ಡ್ರಾ ಮಾಡ್ಕೊಬತ್ತೀನಿ ಬ್ಯಾಂಕಲ್ಲಿ, ಆಮೇಲೆ ಕೊಡ್ತೀನಿ ಬಿಡಿ ಬಂದ್ಬಿಟ್ಟು.
ಅಣ್ಣ, ಈ ಕೊಡು, ಇನ್ನು ಗಣಪತಿಗೆ ಅಡ್ವಾನ್ಸ್ ಕೊಟ್ಟಿದೀವಿ ಅಷ್ಟೇ, ತಗೊಬರಕ್ ದುಡ್ಡು ಕೊಡ್ಬೇಕು, ಕೊಡಿಲಿ ಒಂಚೂರು.
ಅಣ್ಣ ಮೈಕಲ್ಲೆಲ್ಲ ನಿನ್ನ ಹೆಸರು ಅನೌನ್ಸ್ ಮಾಡ್ತೀವಿ, ಇಷ್ಟು ಕೊಟ್ಟಿದ್ಯಾ ಅಷ್ಟು ಕೊಟ್ಟಿದ್ಯಾ ಅಂತ. ಎಷ್ಟು ಕೊಡ್ತೀಯ ಹೇಳಿ ಇವಾಗ, ಕೊಟ್ಬಿಟ್ಟು ನೀನು ಮೈಸೂರಿಗೆ ಹೋಗು. ಲೋ ಇಲ್ಲ ಅಂತ ಹೇಳ್ತಾ ಇಲ್ವಾ ಒಂದ್ಸತಿ? ಈಗಿಲ್ಲ, ಆಮೇಲೆ ಕೊಡ್ತೀನಿ ಬಂದ್ರಲ್ಲ ಆಮೇಲಿಂದ.
ಏ ಅಣ್ಣ, ಇಲ್ಲ ಕೊಡೋಣ, ಕೊಟ್ಬಿಟ್ಟು ಹೋಗ್ಬಿಡೋಣ ನೀನು. ಸುಬ್ಬಪ್ಪ ಚಿಂಟು ಅಣ್ಣನೇ ಇದ್ಕ ಅಧ್ಯಕ್ಷ, ನಾನು ಹೇಳವನೇ ನಮ್ಮ ಅಪ್ಪನ್ ತವ ನಾನು ಎರಡ್ ಸಾವಿರ ರೂಪಾಯಿ ಇಸ್ಕೊಡ್ತೀನಿ ಅಂತ, ನೀನ್ ಎರಡ್ ಸಾವಿರ ರೂಪಾಯಿ ಕೊಡ್ಲೇಬೇಕು ಇವಾಗ.
ಅವನೇನು ದುಡ್ಡು ಕೊಡ್ತಾನ? ಅವ್ನು ಹೇಳ್ಬಿಡ್ತಾನೆ ಅವನು. ಅವ್ನು ಹೇಳ್ದಂಗೆ ನಾವು ಕುಣಿಯಾಕಾಯ್ತದ? ಈಗಿಲ್ಲ, ಆಮೇಲೆ ಬರೋಗಿ ಒಂದು ನೂರು ರೂಪಾಯಿ ಕೊಡ್ತೀನಿ.
ಏನು ನೂರು ರೂಪಾಯ? ಚಾನ್ಸೇ ಇಲ್ಲ, ನೀನ್ ಎರಡ್ ಸಾವಿರ ರೂಪಾಯಿನೇ ಕೊಡ್ಬೇಕು. ನೀನ್ ಹೆಸರು ನಾವು ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಆಲ್ರೆಡಿ ಬರ್ಕೊಬಿಟ್ಟಿದೀವಿ. ಈಗ ಅದಕ್ಕೆ ಇಲ್ಲಿಗಂತ ಎಲ್ಲರೂ ಬಂದಿರೋದು. ಅಲ್ಲಿ ಪುಟ್ಟಿ ಬ್ಯಾಗ್ ತಂದೋಳೆ, ಆ ಬ್ಯಾಗಿಗೆ ಎರಡ್ ಸಾವಿರ ರೂಪಾಯಿ ಹಾಕ್ಬಿಡು ನೀನು.
ಲೋ ಈಗ ಅಷ್ಟೊಂದು ದುಡ್ಡು ಇಲ್ಲ ಕಣ್ರಲ್ಲ, ಒಳ್ಳೆ ಐವತ್ತು ರೂಪಾಯಿ ಕೊಡ್ತೀನಿ ಅಷ್ಟೇ. ನಂತ ನೂರು ರೂಪಾಯಿನೂ ಇಲ್ಲ ಈಗ. ಈಗ ಸಂಜೆಕಾದರೆ ನೂರು ರೂಪಾಯಿ ಕೊಡ್ತೀನಿ ಅಷ್ಟೇ.
ಇಲ್ಲ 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 ಇಲ್ಲ, ಹಂಗಾಗೋದಿಲ್ಲ. ಈಗ ನೀನ್ ಕೊಡ್ಲೇಬೇಕು ಎರಡ್ ಸಾವಿರ ರೂಪಾಯಿ. ನಿನ್ ಹೆಸರು ಬರ್ಕೊಬಿಟ್ಟಿದೀವಿ ಚೀಟಿಲಿ, ಕೊಡ್ಲೇಬೇಕು ನೀನು.
ಅಣ್ಣ ಪ್ಲೀಸ್ ಕೊಡೋಣ, ನೀನು ಎರಡು ಸಾವಿರ ಬರ್ಕೊಬಿಟ್ಟಿದ್ದೀವಿ ಆಗಲೇ.
ಅಣ್ಣ ಕೊಡೋಣ ಪ್ಲೀಸ್.
ಐ ಇಲ್ಲ ಅಂತ ಒಂದ್ಸಲ ಹೇಳಿದ್ರೆ ಅರ್ಥ ಆಯ್ತಾ ಅಲ್ವಾ ನಿಮಗೆ? ಈಗಿಲ್ಲ, ಸಂಜೆಗೆ ಬರೋಗಿ ಕೊಡ್ತೀನಿ.
ಅಣ್ಣ ಗಣಪತಿ ತರ್ಬೇಕು, ಇನ್ನು ಗೌರಮ್ಮನ ತಂದಿಲ್ಲ, ಇವತ್ತು ಗೌರಿ ಹಬ್ಬ ತರ್ಬೇಕು, ಕೊಡೋಣ. ಸಂಜೆ ಸಂಜೆ ಗೌರಿ ಕೊಡಿಸ್ಬೇಕು ನಾವು.
ತೂ ಈ ಹಾಳು ಮನೆಯವನ್ನ ನನ್ನ ಮೈಸೂರಿಗೆ ಹೋಗೋಕ್ಕೂ ಬಿಡೋದ್ರೆ. ಸರಿ, ನೂರು ರೂಪಾಯಿ ಕೊಡ್ತೀನಿ, ಬರ್ಕೊಳ್ಳಿ.
ನೂರು ರೂಪಾಯಿ ರೂಪಾಯಿ ಎಲ್ಲ ಇಲ್ಲ, ಎರಡ್ ಸಾವಿರ ರೂಪಾಯಿ ಕೊಡು.
ಮುಖಂಡ್ರಲ್ಲ, ದುಡ್ಡು ಗಿಡದಲ್ಲಿ ಬೆಳೀತದೆ, ಕೊಡೋಕ್ಕೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಇರೋದೇ ನಂತವು ನೂರು ರೂಪಾಯಿ. ಇಸ್ಕೊಳ್ಳೋದಿದ್ರೆ ಇಸ್ಕೊಳ್ಳಿ, ಇಲ್ಲಾಂದರೆ ಬಿಡಿ.
ಅಣ್ಣ ಕೊಡೋಣ ಪ್ಲೀಸ್, ಎರಡ್ ಸಾವಿರ ರೂಪಾಯಿ ಕೊಡೋಣ, ನಿನ್ನ ಹೆಸರು ಬರ್ಕೊಬಿಟ್ಟಿದೀವಿ.
ಸರಿ ಆಯಿತು ಬಿಡ್ರಲ್ಲ, ಸಂಜೆ ಬಂದಮೇಲೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ಹೋಗಿ ಆಯಿತು.
ಸುಬ್ಬಣ್ಣಂಗೆ
ಜೈ
ಗಣಪತಿ ಬಪ್ಪ.
ಮೋರ್ಯಾ.
ನಡಿಲ್ಲ ನಡಿಲ್ಲ, ಬೇರೆಯವ್ರ ಮನೆ ತಕ ಹೋಗ್ಬಿಟ್ಟು ಬೇರೆಯವ್ರನ್ನ ಕೇಳ್ಬೇಕು, ನಡಿಲ್ಲ, ಟೈಮ್ ಆಗ್ತದೆ. ಸುಬ್ಬಣ್ಣ ಸಂಜೆಗೆ ಬಂದ್ಬಿಟ್ಟು ಕೊಡ್ತಾನಂತೆ. ಅಣ್ಣ ನಂಬ್ಕೊಂಡು ಐಕ್ಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಂಜೆ ನೀನ್ ಎರಡ್ ಸಾವಿರ ರೂಪಾಯಿ ಕೊಡ್ಲೇಬೇಕು ನನ್ಗೆ.
ಸರಿ ಕೊಡ್ತೀನಿ ಆಯಿತು ಓಲಾ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.